ಅವೈಜ್ಞಾನಿಕ ರಸ್ತೆಯಿಂದ ಸರಣಿ ಅಪಘಾತ, ತಂದೆ ಮಕ್ಕಳು ಜಸ್ಟ ಮಿಸ್. ಹೌದು, ಲೋಕೋಪಯೋಗಿ ಇಲಾಖೆಯಿಂದ ಕಳೆದೆರಡು ವರ್ಷಗಳ ಹಿಂದೆ ಮಾಡಲಾದ ಅಥಣಿ ತಾವಂಶಿ ರಸ್ತೆಯು ಅವೈಜ್ಞಾನಿಕತೆಯಿಂದ ಕೂಡಿದ್ದು ಸಾಲು ಸಾಲು ಅಪಘಾತಗಳು ಸಂಭವಿಸ್ತಾ ಇವೆ. ಇಂದು ಬೆಳಗ್ಗೆ ಮದಭಾವಿ ಮೂಲದ ತಂದೆ ಮಕ್ಕಳು ಅಂತಪುರ ಗ್ರಾಮಕ್ಕೆ ಬರುವ ವೇಳೆ ಎದುರುಗಡೆ ಬಂದ ಟ್ರ್ಯಾಕ್ಟರ್ಗೆ ದಾರಿ ಕೊಡಲು ಹೋಗಿ ರಸ್ತೆ ಇಲ್ಲದ ಕಾರಣ ಮಕ್ಕಳ ಸಮೇತ ತಂದೆ ಕಂದಕಕ್ಕೆ ಉರುಳಿದ ಘಟನೆ ನಡೆದಿದೆ. ಅಪಘಾತದಲ್ಲಿ ಮಕ್ಕಳಿಗೆ ಹಾಗೂ ತಂದೆಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕಳೆದ 6 ತಿಂಗಳಲ್ಲಿ ಏಳೆಂಟು ಅಪಘಾತಗಳು ಸಂಭವಿಸಿದ್ದು ಮೂರು ಜನರು ಸಾವನ್ನಪ್ಪಿದ್ದಾರೆ. ಇಲಾಖೆಗಳಿಗೆ ಸ್ಥಳೀಯರು ಹಲವು ಬಾರಿ ಮನವಿ ಮಾಡಿದರೂ ಕೂಡ ಇಲಾಖೆ ನಿರ್ಲಕ್ಷ್ಯ ತೋರಿದೆ ಎನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ. ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಕಳಪೆ ರಸ್ತೆ ಮಾಡಿದ್ದು ಅಗಲೀಕರಣ ಮಾಡದೇ ಇದ್ದ ಕಾರಣ ಈ ಅಪಘಾತಗಳು ಸಂಭವಿಸ್ತಾ ಇವೆ. ಶೀಘ್ರವೇ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಲೋಕೋಪಯೋಗಿ ಇಲಾಖೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಮನವಿ ಮಾಡಿದ್ದಾರೆ.
ಇನ್ನೊಂದು ಹುಡುಗಿ ಐತಿ.
ಇಲ್ಲಿ ಹತ್ತೈತ್ರಿ ಖರೆ ಮುಖ ಮಾರ ಐತ್ರಿ ಅದು.
ಹತ್ತು ಸೂಟಿನ ಸರ್.
ಏನಾತು?
ನಾವು ಪ್ರಾಪರ್ ಮದ್ವೆ ಪ್ರಶಾಂತ್ ಅವಳೇರ್ ನಮ್ಮ ಹೆಸರ. ನಾವು ಪ್ರಾಪರ್ ಮಾದರ್ಗಲ್ಲಿ ರೀ. ನಾವು ನಿನ್ನೆ ಊರಿಗೆ ಹೋಗಿದ್ದೀವ್ರಿ. ನಾವು ಹುಡುಗರು ಕರ್ಕೊಂಡ್ ಬರ್ಲಕ್ರಿ. ಅನಂತಪುರದಿಂದ ನಾವು ತೌಶಿಗ್ ಹೊಂಟಿದೇವ್ರಿ. ತೌಶಿ ನಾವು ಪ್ರಾಪರ್ ತೌಶಿ ಮ್ಯಾಗಿಂದ ಮದ್ಬಾಗ್ ಹೋಗ್ಬೇಕ್ರಿ. ಮದ್ಬಾಗ್ ಹೋಗುತ್ನಾಗ್ರಿ ಈ ಕಡೆದ ಇದು ಕಚ್ಚಾ ರೋಡ್ ಐತಿ ನೋಡ್ರಿ ಸರ್. ಈ ರೋಡ್ದಿಂದ ಈ ಕಡೆ ಗಾಡಿ ಬರತೈತ್ರಿ. ನಾವು ಬರ್ತನಾಗ್ರಿ ಟ್ರ್ಯಾಕ್ಟರ್ ನಮಗ ಹೋಗ್ಲಕ್ ಚಾನ್ಸ್ ಇಲ್ದಕ್ ನಾವು ಹಾದಿ ಇಳಿಸ್ರ ಬೇರೆ ಎರಡು ಹುಡುಗರು ತಗೊಂಡ್ ನಮಗ ಗುದಿಸಿ ಬಿಟ್ಟಾರ ಅವ್ರು.
ನಿಮಗೆ ಸೈಡ್ ದಾರಿ ಇಲ್ಲ ಹೋಗ್ಲಕ್ಕ?
ಇಲ್ರಿ, ಈಗ ಡಾಂಬ್ರಿ ಇಳಿಸ್ಬಾರ್ದು ಎಲ್ದಾರ್ರಿ ಸರ್.
ಹ್ಮ್ ಹ್ಮ್
ಈ ಕಡೆ ರೋಡ ಇಲ್ರಿ. ಇದ್ ನೋಡ್ರಿ, ರೋಡ್ ರೇಟ್ ಐತ್ರಿ. ರೋಡ್ ಇಲ್ದ ಈ ಕಡೆ ಹಾದಿನೇ ಇಲ್ರಿ ನಮಗೆ. ಇದ್ ನೋಡ್ರಿ ಇಲ್ಲಿ ಕೊಂಚ ಇದ್ರ ಮುಂದ್ರಿ ನೋಡ್ ಗಾಡಿ ಮ್ಯಾಗ್ರಿ ನಾನ್ ಹುಡುಗರ್ರಿ ಮತ್ತ ನಮ್ಮ ಹಳೆ ಹಬ್ಬದ ಮೂರ್ ಮಂದಿ ಇದ್ದೀವ್ರಿ.
ಏನಾಗೈತೆ? ಬಿದ್ದಿರಿ, ಏನಾಗೈತಿ?
ಆಗೈತ್ರಿ, ಹುಡುಗ ಹತ್ತೈತ್ರಿ, ಹುಡುಗಿ ಹತ್ತೈತ್ರಿ, ಇಲ್ಲಿ ನಮಗೂ ಹತ್ತೈತ್ರಿ. ನಮ್ಮ ಹಳೆಂದ ಅವ್ನ್ ಸಣ್ಣ ಸರ್ದೈತ್ರಿ, ಆಚೆ ಕಡೆ ಜಿಗದಿದ್ದೀವ್ರಿ. ಗಾಡಿದ ವೈಸರ್ ಹತ್ ಮುರ್ದೈತ್ರಿ. ಗಾಡಿದ ಹೋಗ್ಲಿ ಬಿಡ್ರಿ, ನಮ್ಮ ಹುಡುಗರಿಗೆ ಆನ್ರಿ ಆಗಿದ್ರಿ ಆನ್ರಿ. ಈ ಹುಡುಗಿ ಹತ್ತೈತ್ರಿ. ನಮ್ಮ ಪ್ರಶಾಂತ್ ಅವಳೇರಿ, ಪ್ರಾಪರ್ ಮದ್ವೆ ಪ್ರಶಾಂತ್ ಶಾರದಾ ಅವಳೇರಿ.